ನಮಸ್ಕಾರ ಸ್ನೇಹಿತರೆ, Nandi Tv Karnataka ದ ದಿನದ ಅಪ್ಡೇಟ್ಸ್ಗೆ ಸ್ವಾಗತ. pushpa 2 ಸಿನಿಮಾ ಸಂದರ್ಭದಲ್ಲಿ ಹೈದರಾಬಾದಿನ ಸಂಧ್ಯಾ ಚಿತ್ರಮಂದಿರದಲ್ಲಿ ಒಂದು ಭೀಕರ ಘಟನೆ ನಡೆಯುತ್ತೆ. ಸಿನಿಮಾ ವೀಕ್ಷಣೆಯ ಸಂದರ್ಭದಲ್ಲಿ ಅಲ್ಲಿಗೆ allu arjun ಬರ್ತಾರೆ. ಅವರನ್ನ ನೋಡಲು ಜನ ಮುಗಿಬೀಳ್ತಾರೆ. ಅವರನ್ನ ನೋಡೋಕೆ ಜನ ನಾ ಮುಂದು ನೀ ಮುಂದು ಅಂತ ಜನ ಬಂದಂಥ ಸಂದರ್ಭದಲ್ಲಿ ನೂಕುನುಗ್ಗಲಾಗಿ ಒಬ್ಬ ಮಹಿಳೆ ಕಾಲ್ತುಳಿತದಿಂದ ಸತ್ತ ಘಟನೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಆ ಮಹಿಳೆಯ ಮಗ ಈಗ ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾನೆ. ಅತಿಯಾದ ಅಭಿಮಾನ ಈ ದುಸ್ಥಿತಿಗೆ ತಂದು ನಿಲ್ಲಿಸಿದೆ. ನಂತರದ ಘಟನೆ ನಿಮ್ಮೆಲ್ಲರಿಗೂ ತಿಳಿದೇ ಇದೆ. allu arjun ಬಂಧನವಾಗುತ್ತೆ, ಬೇಲ್ ಸಿಗುತ್ತೆ. ಹೊರಗಡೆ ಬಂದ ಮೇಲೆ ಪರ ಮತ್ತು ವಿರೋಧ ಚರ್ಚೆ ಪ್ರಾರಂಭವಾಗುತ್ತೆ. ಒಬ್ಬ ನಟನನ್ನ ಅಭಿಮಾನಿಗಳು ಎಂದಿಗೂ ಬಿಟ್ಟುಕೊಡುವುದಿಲ್ಲ, ನಿಮಗೆ ಗೊತ್ತು. ಅದರಂತೆ ಕೆಲವರು ಪೊಲೀಸರ ಕ್ರಮವನ್ನು ಸ್ವಾಗತಿಸಿದರೆ ಇನ್ನು ಕೆಲವರು ಯಾಕೆ ಅನ್ನೋದನ್ನು ಪ್ರಶ್ನೆ ಮಾಡಿದ್ದಾರೆ. ಇದು ಏನೇ ಇರಲಿ, ಈಗ ಇದು ರಾಜಕೀಯ ವಿಚಾರವಾಗಿ ಬದಲಾಗಿದೆ. ಬನ್ನಿ ಹಾಗಾದರೆ ಏನ್ ಈ ಹೊಸ ಸಮಾಚಾರ ಅನ್ನೋದನ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಪ್ರಪ್ರಥಮ ನೋಡುಗರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಈಗ ಸದ್ಯ revanth Reddy ವರ್ಸಸ್ allu arjun ಅಂತ ಆಗಿದೆ ತೆಲಂಗಾಣದಲ್ಲಿ. ಈ ವಿಚಾರವಾಗಿ ತೆಲಂಗಾಣದ ಸಿಎಂ ಅಲ್ಲು ವಿರುದ್ಧ ಖಾರವಾಗಿ ಮಾತನಾಡಿದ್ದಾರೆ. ಇನ್ನು ACP ಒಬ್ಬರು ನಿಂಗೆ ದುಡ್ಡಿನ ಮದ ಜಾಸ್ತಿ ಆಗಿದೆ, ಒಳ್ಳೇದಲ್ಲ ಅಂತ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಕಡೆ allu arjun ಮನೆಯ ಮೇಲೆ ಕಲ್ಲು ತೂರಾಟವಾಗಿದೆ. ಇನ್ನು ಸದನದಲ್ಲಿ revanth Reddy ಮಾತನಾಡಿ allu arjun ಅನುಮತಿಯನ್ನ ಪಡೆಯದೆ ಸಂಧ್ಯಾ ಥಿಯೇಟರ್ಗೆ ಬರ್ತಾನೆ. ಬಂದಂತಹ ಸಂದರ್ಭದಲ್ಲಿ ಕಾಲ್ತುಳಿತವಾಗುತ್ತೆ. ನಮ್ಮ ಪೊಲೀಸರು ಹೊರಗಡೆ ನಡೆಯೋ ಘಟನೆಯನ್ನ ಹೇಳಿದರೂ ಕೂಡ allu arjun ಕೇಳದೆ ಸಿನಿಮಾ ಸಕ್ಸಸ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ಮತ್ತೊಬ್ಬ ಅಧಿಕಾರಿ ಬಂದು ಅವರಿಗೆ ಅವಾಜನ್ನ ಹಾಕಿ, ಅಂದ್ರೆ ಹೊರಗಡೆ ನಡೆಯಬಾರದ ಘಟನೆ ನಡೀತಾ ಇದೆ, ನೀವು ಇಲ್ಲಿ ಯಾವುದರ ಪರಿವಿಲ್ಲದೆ ಇದ್ದೀರಾ, ಹೋಗದೇ ಇದ್ರೆ ಪರಿಣಾಮವನ್ನು ಎದುರಿಸಬೇಕಾಗುತ್ತದೆ ಎಂದು ಅಲ್ಲುವನ್ನ ಹೊರಗಡೆ ಕಳಿಸ್ತಾರೆ. ಅಲ್ಲು ಅರ್ಜುನ್ಗೆ ಯಾವುದರ ಪರಿವಿಲ್ಲದೆ ಮಹಿಳೆ ಹಾಗೂ ಅವನ ಮಗನ ಸ್ಥಿತಿಯ ಬಗ್ಗೆ ಚಿಂತಿಸದೆ ಅಭಿಮಾನಿಗಳಿಗೆ ಕೈ ಬೀಸಿಕೊಂಡು ಹೋಗಿದ್ದು ಅವರ ಬಗೆಗೆ ತಿಳಿಸುತ್ತೆ ಎಂದು revanth Reddy ಅವರು ಹೇಳ್ತಾರೆ. ಇನ್ನು ಅಲ್ಲು ಅವರ ಮನೆಗೆ ಹೋಗಿ ಮಾತನಾಡ್ತಾ ಇದ್ದೀರಲ್ಲ, ಏನಾಗಿದೆ, ಕೈ ಹೋಗಿದೇನಾ ಕಾಲ್ ಹೋಗಿದೇನಾ ಅಂತ ಮನೆಗೆ ಹೋಗಿ ಭೇಟಿ ಕೊಡ್ತಾ ಇದ್ದೀರಲ್ಲ, ಅದೇ ಆ ಹುಡುಗನ ಸ್ಥಿತಿ ಏನಾಗಿದೆ, ಪರಿಸ್ಥಿತಿ ಏನು ಅಂತ ಒಬ್ಬ ನಟರಾದರೂ ಯೋಚನೆಯನ್ನ ಮಾಡಿದ್ದೀರಾ ಎಂದು ಖಾರವಾಗಿ revanth ರೆಡ್ಡಿಯವರು ಪ್ರತಿಕ್ರಿಯಿಸಿದ್ದಾರೆ. ಈಗ ACP Sabbathi Vishnumurthy ಅವರು ಮಾತನಾಡಿರುವುದು ತುಂಬಾ ವೈರಲ್ ಆಗಿದೆ. ಬನ್ನಿ ಹಾಗಾದ್ರೆ ಏನು ಹೇಳಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಈತನಿಗೆ ಕಾನೂನಿನ ಅಲ್ಪ ಜ್ಞಾನವೂ ಇಲ್ಲ. ಆತ ಥಿಯೇಟರ್ಗೆ ಹೋಗೋದಕ್ಕೆ ಯಾವುದೇ ರೀತಿಯ ಅನುಮತಿಯನ್ನು ಕೂಡ ಪಡೆದಿಲ್ಲ. ದುಡ್ಡಿನ ಮದದಿಂದ ಇಲ್ಲ ಸಲ್ಲದ ಮಾತುಗಳನ್ನು ಮಾತನಾಡ್ತಿದ್ದಾನೆ ಆತ. ಆತನಿಗೆ ಕೋರ್ಟಿನಲ್ಲಿ ಜಾಮೀನು ಸಿಕ್ಕಿರುವುದು ಕೇವಲ ಮಧ್ಯಂತರ ಜಾಮೀನು ಮಾತ್ರ. ನಾವು ನಿನ್ನ ಮೇಲೆ ಯಾವುದೇ ಕ್ರಮವನ್ನು ಯಾವುದೇ ಸಮಯದಲ್ಲಿ ತೆಗೆದುಕೊಳ್ಳಬಹುದು, ಜಾಸ್ತಿ ಎಗರಾಡಬೇಡ ಎಂದು ಹೇಳಿದ್ದಾರೆ. ನೀನಿನ್ನೂ ಆರೋಪಿ, ನಿಂಗೆ ಕ್ಲೀನ್ ಚೀಟ್ ಸಿಕ್ಕಿಲ್ಲ, ನಿನ್ನ ಸಿನಿಮಾದಲ್ಲಿ ಪೊಲೀಸರನ್ನ ತೋರಿಸಿದ ಹಾಗೆ ಅಲ್ಲ, ಜಾಸ್ತಿ ಮಾತನಾಡಿದರೆ ಚರ್ಮ ಸುಲಿತೀವಿ ಅನ್ನುವಂತಿತ್ತು ಅವರ ಖಾರವಾದ ಮಾತುಗಳು. ಒಟ್ಟಿನಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಸಿಎಂ ವರ್ಸಸ್ allu arjun ಎನ್ನುವಂತಿದೆ. ಮುಂದಿನ ದಿನಗಳಲ್ಲಿ ಎಲ್ಲಿಗೆ ಹೋಗಿ ತಲುಪುತ್ತೆ ಎನ್ನುವುದನ್ನು ನೋಡಬೇಕು. ಒಬ್ಬ ನಟನಾದವನು ಕೇವಲ ಸಿನಿಮಾದ ಬಗ್ಗೆ ಯೋಚಿಸದೆ ಎಲ್ಲ ವಿಚಾರವನ್ನು ಗಮನದಲ್ಲಿರಿಸಿಕೊಂಡು ಸಾಗಿದಾಗ ಮಾತ್ರ ಒಂದು ಉತ್ತಮ ಸಂದೇಶವನ್ನು ನೀಡಲು ಸಾಧ್ಯ. ಇದಾಗಿತ್ತು ಇವತ್ತಿನ ಸುದ್ದಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುದ್ದಿಯೊಂದಿಗೆ ಬರುತ್ತೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.